ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು Murali Malur. ಸ್ನೇಹಿತರೆ, ಅಬ್ ಕಿ ಬಾರ್ ಮೋದಿ ಸರ್ಕಾರ ಅಂತ ಹೇಳ್ಕೊಂಡು ಗಂಟೆ ಜಾಗಟೆಗಳನ್ನು ತಟ್ಟುಕೊಂಡು ಬಾರಿಸ್ಕೊಂಡು ಓಡಾಡ್ತಿದ್ದಂಥ ಒಂದು ಕಾಲ, ಅದರ ನಂತರ ಏನೋ ಬದಲಾಗಿ ಆ ಒಂದು ಕಾಲವೇ ಬದಲಾಗಿ ಅಬ್ ಕಿ ಬಾರ್ 400 ಪಾರ್ ಅನ್ನೋದು ಕೂಡ ಒಂದು ರೀತಿ ಸೌಂಡನ್ನು ಮಾಡ್ತು. ಅದಷ್ಟೇ ಸ್ಪೀಡಲ್ಲಿ ಅದು ಮಕಾಡೆ ಮಲ್ಕೊಬಿಡ್ತು. ಅಂದರೆ ಮೋದಿ ಸರ್ಕಾರ ಅನ್ನುವಂಥದ್ದು ಏನಿತ್ತು ಅದು ಕಾಲಕ್ರಮೇಣ ಫೇಲ್ ಆಗ್ತಾ ಒಂದು ರೀತಿ ಫೇಡ್ ಆಗ್ತಾ ಬಂದಂತೆ ಇನ್ನು ಮುಂದೆ 400 ಪಾರ್ ಮಾಡ್ತೀವಿ ಅನ್ನುವಂಥ ಘೋಷಣೆ ಕೂಡ ಕಳೆದಂಥ ಏನು ಲೋಕಸಭಾ ಚುನಾವಣೆ ಏನಿತ್ತು ಅಲ್ಲಿ ಪಲ್ಟಿಯನ್ನು ಹೊಡೆದು ಸ್ವತಃ ಮೋದಿ ಸಾಹೇಬ್ರೇ ಗೆಲ್ಲೋದಕ್ಕೆ ಒಂದು ರೀತಿ ಕುತ್ತು ಬಂದು ಸುಮಾರು 2 ಗಂಟೆ ಕಾಲ ಏನು ಚುನಾವಣಾ ಆಯೋಗ ECI website ಏನಿದೆ ಆ ಒಂದು ವೆಬ್ಸೈಟನ್ನು ಫ್ರೀಸ್ ಮಾಡಿದರು. ವೋಟ್ ಚೋರಿಯನ್ನು ಮಾಡಿ ಈ ದೇಶದ ಏನು ಇಂಡಿಯಾದ ಜನರ ಕೈಲಿ ಚೀತು ಅಂತ ಉಗಿಸ್ಕೊಳ್ತಾ ಇರತಕ್ಕಂಥದ್ದನ್ನು ನಾವೆಲ್ಲರೂ ಸಹ ಈಗ ನೋಡ್ತಾ ಇದ್ದೇವೆ. ಸ್ನೇಹಿತರ ಬಗ್ಗೆ ಇದ್ರ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಇತ್ತೀಚೆಗೆ ಏನು ವೋಟ್ ಚೋರಿಯ ಒಂದೊಂದೇ ವಿಜುವಲ್ಸ್ ಏನಿದ್ದಾವೆ ಮತ್ತು ವೋಟ್ ಚೋರಿಯ ಒಂದೊಂದೇ ಕಲರ್ ಕಲರ್ ವಿಚಾರಗಳೇನಿದ್ದಾವೆ ಅದು ಬಟಾಬಯಲಾಗ್ತಿದ್ದಂತೆ BJPಯ ಭಾಳಷ್ಟು ಟ್ರೋಲ್ ಪೇಜ್ಗಳೇನಿದ್ದಾವೆ ಆ ಟ್ರೋಲ್ ಪೇಜ್ಗಳಲ್ಲಿ ಮೋದಿ ಮಾಯ ಆಗಿ ಯೋಗಿ ಈಗ ಪ್ರತ್ಯಕ್ಷ ಆಗಿದ್ದಾರೆ. ಡಿಂಗ್ ಡಾಂಗ್ ಅಂತ ಎಲ್ಲ ಕಡೆ ಕಾಣಿಸ್ಕೊಳ್ತಾ ಇರ್ತಕ್ಕಂಥದ್ದು ಈಗ ಯೋಗಿ. ಈ BJP ಅನ್ನೋ ಒಂದು ಕಾರಿಗೆ ಯೋಗಿ ಅನ್ನೋ ಒಂದು ಒಬ್ಬ ವ್ಯಕ್ತಿ ಏನಿದ್ದಾನೆ ಆತ ಒಂದು ರೀತಿ ಸ್ಟೆಪ್ನಿ ಇದ್ದಂತೆ. ಮೋದಿ ಯಾವಾಗ ಯಾವಾಗ ಪಂಚರ್ ಆಗ್ತಾರೋ ಆಗೆಲ್ಲವೂ ಸಹ ಯೋಗಿಯನ್ನು ಬಳಸ್ತಾ ಇರ್ತಾರೆ. ಉತ್ತರ ಪ್ರದೇಶ ಅನ್ನುವಂಥ ರಾಜ್ಯ ತಾನು ಕಟ್ಟುವಂಥ GST ಏನಿದೆ ಅದಕ್ಕಿಂತಲೂ 3-4 ಪಟ್ಟು ಹೆಚ್ಚಿಗೆ GSTಯನ್ನು ವಾಪಸ್ ಪಡ್ಕೊಳ್ಳುತ್ತೆ. ಅಷ್ಟನ್ನು ತಗೊಳ್ತಿದ್ರು ಕೂಡ ಆ ರಾಜ್ಯದಿಂದ ನಮ್ಮ ರಾಜ್ಯಗಳಿಗೆ ಅಥವಾ ಇತರೆ ದೇಶದ ಇತರೆ ನಾನಾ ರಾಜ್ಯಗಳು ಏನಿದ್ದಾವೆ ಆ ಒಂದು ಭಾಗಗಳಿಗೆ ಪಾನಿಪುರಿ ಮಾರೋದಕ್ಕೆ, ಗಾರೆ ಕೆಲಸ, ಪೇಂಟ್ ಕೆಲಸ, ಕಂಬಳಿ ಸ್ವೆಟರ್ ಇಂಥವೆಲ್ಲ ಮಾರೋದಕ್ಕೆ ಅಂತೇಳಿ ಬರ್ತಾ ಇರ್ತಕ್ಕಂಥ ಜನ ಏನಿದ್ದಾರೆ, UPಯಿಂದ ಬರ್ತಾ ಇರ್ತಕ್ಕಂಥ ಜನ ಅವರು ಕಡಿಮೆ ಆಗಿಲ್ಲ. ಬುಲ್ಡೋಸರ್ ಹೆಸರಲ್ಲಿ ರಾಜ್ಯಭಾರ ಮಾಡ್ತಿರುವಂಥ ಅಜಯ್ ಮೋಹನ್ ಸಿಂಗ್ ಬೀಸ್ಟ್ ಅಲಿಯಾಸ್ ಯೋಗಿ ಆದಿತ್ಯನಾಥ್ ಅನ್ನುವಂಥ ಡಿಸಾಸ್ಟರ್ CM ಉತ್ತರ ಪ್ರದೇಶವನ್ನು ಅಟ್ಟರ್ ಪ್ರದೇಶ ಮಾಡಿ ಇಟ್ಟಿದ್ದಾರೆ. ಬೆಹನ್ಜಿ ಮಾಯಾವತಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಒಂದಷ್ಟು ಕಾಲ ಏನಿತ್ತು ಆಗ ಅತ್ಯಾಚಾರಗಳು, ಕ್ರಿಮಿನಲ್ ಕೃತ್ಯಗಳೇನಿದ್ವು, ಕೋಮು ಸಂಘರ್ಷಗಳೇನಿದ್ವು, ಮತ್ತು ಅಟ್ರಾಸಿಟಿ ಪ್ರಕರಣಗಳೇನಿದ್ವು, ಇವೆಲ್ಲವೂ ಸಹ ಒಂದು ಹದ್ದುಬಸ್ತಿನಲ್ಲಿ ಇರ್ತಾ ಇದ್ವು. ಯಾವಾಗ ಈ ಅಜಯ್ ಸಿಂಗ್ ಬೀಸ್ಟ್ ಅನ್ನುವಂಥ ಕಾವಿ ವಸ್ತ್ರದ ಅಂದರೆ ಏನು ಕೇಸರಿ ಕಲರ್ ಬಟ್ಟೆ ಹಾಕ್ಕೊಂಡಿರುವಂಥ ವ್ಯಕ್ತಿ ಮುಖ್ಯಮಂತ್ರಿ ಆದ್ನೋ ಅಲ್ಲಿಂದ ಅಲ್ಲಿನ ಜನಕ್ಕೆ ನರಕ ಸೃಷ್ಟಿಯಾಗಿದೆ ಅಂತಲೇ ಹೇಳಬೇಕು. ಇಂಥ ನರಕದ ಸೃಷ್ಟಿಕರ್ತನನ್ನು BJP ಮುಂದಿನ ಪ್ರಧಾನಿ ಅಂಥೇಳಿ ಬಿಂಬಿಸೋದಕ್ಕೆ ಹೊರಡ್ತಾ ಇದ್ದಾರೆ. ಭಾರತದ ಪ್ರಜೆಗಳು ಒಂದು ಸಾರಿ ಯಾಮಾರ್ಬೋದು ಅಥವಾ ಎರಡು ಸಾರಿ ಯಾಮಾರ್ಬೋದು, ಪದೇ ಪದೇ ಯಾಮಾರೋಷ್ಟು ದಡ್ಡರು ಈ ಇಂಡಿಯನ್ಸ್ ಅಲ್ಲ ಅನ್ನೋದನ್ನು ತಿಳ್ಕೊಬೇಕು ಇವರು.
ಅದಕ್ಕೆ ಸೂಕ್ತ ಉದಾಹರಣೆ ಅಂತೇನಾದರೂ ನಾವು ತಗೊಳ್ಳೋದಾದರೆ ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಅನ್ನುವಂಥ ಗಳಗಂಟೆಯನ್ನು ಎತ್ತಿ ಸೈಡಿಗೆ ಬಿಸಾಡಿದ್ದು ಇದೇ ಇಂಡಿಯನ್ಸ್, ಇದೇ ಭಾರತೀಯರು. ತೀರಾ ಆಳಕ್ಕಿಳಿದು ನೋಡಿದ್ರೆ ಮೋದಿಯನ್ನು ಕಂಡ್ರೆ ಸ್ವತಃ BJP ಕಾರ್ಯಕರ್ತರಿಗೆ ಆಗಲ್ಲ ಕಣ್ರಿ. ದುಬಾರಿ GST ಏನಿದೆ, ನೋಟ್ ಬಂದ್ ಏನಿದೆ, ನೋಟ್ ಬ್ಯಾನ್ ಆಗಿದ್ದಂಥದ್ದು, ಮತ್ತು ರೇಟ್ ರೈಸ್ ಆಗ್ತಿರೋದು, ಪ್ರತಿನಿತ್ಯ ಬಳಸುವಂಥ ವಸ್ತುಗಳ ಬೆಲೆ ರೇಟ್ ರೈಸ್ ಆಗ್ತಾ ಇರ್ತಕ್ಕಂಥದ್ದು, ಈ ರೀತಿ ಕಿತ್ತೋದಂಥ ಇವರು ಕೊಟ್ಟಂಥ ಕಾರ್ಯಕ್ರಮಗಳು, ಕ್ರಮಗಳನ್ನು ಕೈಗೊಂಡಂತಹ ಒಂದು ಕಾರಣದಿಂದಾಗಿ ಇದೇ BJPಯ ಕಾರ್ಯಕರ್ತರು ಸಹ ಸಣ್ಣ ಪುಟ್ಟ ಉದ್ಯಮಗಳೇನು ಮಾಡ್ಕೊಂಡಿದ್ರು ಅವರ ಉದ್ಯಮಗಳಿಗೂ ಸಹ ಒಂದು ರೀತಿ ಬೀಗ ಬಿತ್ತು. ಅದಾನಿ ಅಂಬಾನಿಗಳಿಗೆ ಮಾತ್ರ ಲಾಭ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಏನು ನಮ್ಮ ಮೋದಿ ಸಾಹೇಬರು ತಮ್ಮದೇ ಪಕ್ಷದ ಕಾರ್ಯಕರ್ತರಿಗೆ ಒಂದು ರೀತಿ ಗೂಟವನ್ನು ಇಟ್ಟುಬಿಟ್ರು. ಅಮೇರಿಕಕ್ಕೆ ಏನೋ ಬಕೆಟನ್ನು ಹಿಡಿಯೋದಕ್ಕೆ ಹೋಗಿ ವಿಪರೀತವಾಗಿ ಅಮೇರಿಕವನ್ನು ಓಲೈಸಿದಂಥ ಕಾರಣದಿಂದ ಈಗ ಟ್ರಂಪ್ ಅನ್ನುವಂಥ ಏನು ಮತ್ತೊಬ್ಬ ಜಗತ್ತು ವಿಖ್ಯಾತ ಡಿಸಾಸ್ಟರ್ ವ್ಯಕ್ತಿ ಏನಿದ್ದಾನೆ, ಆತ ಭಾರತದ ಉತ್ಪನ್ನಗಳ ಮೇಲೆ ಏನು ನಮ್ಮ ಒಂದು ಪ್ರಾಡಕ್ಟ್ಗಳ ಮೇಲೆ 50% ಟ್ಯಾರಿಫನ್ನು ವಿಧಿಸ್ಬಿಟ್ಟ. ಗುಜರಾತಿನ ವಜ್ರದ ಕೆಲಸಗಾರರೇನಿದ್ದಾರೆ, ಮತ್ತು ತಮಿಳುನಾಡಿನ ನೇಕಾರರೇನಿದ್ದಾರೆ, ಮತ್ತು ಕರ್ನಾಟಕದ ಮೊಬೈಲ್ ಟೆಕ್ನಿಷಿಯನ್ಗಳಿರ್ಬೋದು, ಮತ್ತು ಇತರೆ ಕೆಲಸ ಮಾಡುವಂಥವ್ರು ಇರ್ಬೋದು, ಮತ್ತು ಮಹಾರಾಷ್ಟ್ರದ ವೈದ್ಯಕೀಯ ಏನು ಎಕ್ವಿಪ್ಮೆಂಟ್ಗಳನ್ನು, ಉತ್ಪನ್ನಗಳನ್ನು ತಯಾರು ಮಾಡುವಂಥ ವ್ಯಕ್ತಿಗಳಿರ್ಬೋದು, ಹೀಗೆ ದೇಶದ ನಾನಾ ವಿಭಾಗಗಳಲ್ಲಿ ಕೆಲಸ ಮಾಡುವಂಥ ಟೆಕ್ನಿಷಿಯನ್ಸು, ಅವರು ತಯಾರು ಮಾಡುವಂಥ ವಸ್ತುಗಳು, ಅವರೆಲ್ಲರೂ ಸಹ ಕೆಲಸಗಾರರನ್ನು ಸೇರಿ ಅವರೆಲ್ಲರೂ ಸಹ ಬೀದಿಗೆ ಬಿದ್ದರು. ಈ GST ಅನ್ನೋದು ಆ ಒಂದು ಏನು ವೆಪನ್ನನ್ನು ಇವರು ಬಳಸಿದ್ರು, ಅದರ ನಂತರವೂ ಕೂಡ ಅಷ್ಟೋ ಎಷ್ಟೋ ಉಳ್ಕೊಂಡು ಉಸಿರಾಡ್ತಿದ್ದಂಥ ಉದ್ಯಮಗಳೇನಿದ್ದಾವೆ, ಆ ಸಣ್ಣ ಪುಟ್ಟ ಉದ್ಯಮಗಳು ಅವೆಲ್ಲವೂ ಸಹ ಬಾಗಿಲಾಕೊಳ್ಳುವಂಥ ಹಂತಕ್ಕೆ ಈ ಕ್ಷಣಕ್ಕೆ ಬಂದಿದ್ದಾವೆ. ಗಾಯದ ಮೇಲೆ ಬರೆ ಎಳೆದ್ರು ಅನ್ನುವಂಥ ಗಾದೆ ಇದೆಯಲ್ಲ, ಸೇಮ್ ಅದೇ ಥರ ಈಗ H-1B ವೀಸಾವನ್ನು $1 ಲಕ್ಷ ಕೊಟ್ಟು ಪಡ್ಕೊಳ್ಳುವಂಥ ಪರಿಸ್ಥಿತಿ ಭಾರತೀಯರಿಗೆ ಬಂದಿದೆ. ಏನೋ ಇದೇ ಇಂಡಿಯನ್ಸ್ಗೆ ಭಾರತೀಯ ರೂಪಿ ಲೆಕ್ಕಾಚಾರದಲ್ಲಿ ಈ $1 ಲಕ್ಷ ನೋಡೋದಾದರೆ 88 ಲಕ್ಷ ರೂಪಾಯಿಗಳು, 88 ಲಕ್ಷ ರೂಪಾಯಿ ಏನಾದರೂ ಒಬ್ಬ ವ್ಯಕ್ತಿ ಹತ್ರ ಇದೆ, ಆತ ಫಾರಿನ್ಗೆ ಯಾಕೆ ಹೋಗ್ತಾನೆ? ಆತ ಸಣ್ಣ ಪುಟ್ಟ ಕೆಲಸಗಳನ್ನು ಇಲ್ಲೇ ಮಾಡ್ಬೋದು, ಸಣ್ಣ ಪುಟ್ಟ ಬಿಸ್ನೆಸ್ಗಳನ್ನು ಮಾಡ್ಬೋದು, ಆ ದುಡ್ಡನ್ನು ಇಲ್ಲೇ ಸಂಪಾದನೆ ಮಾಡ್ಬೋದು. ಇಲ್ಲಿನ IT ಉದ್ಯೋಗಿಗಳೇನಿದ್ದಾರೆ ಅವ್ರಿಗೆ ಒಂದು ರೀತಿ ಮೆಣಸಿನ ಖಾರ ಅರ್ದು ನೀಟಾಗಿ ಹಚ್ಚಿರುವಂಥದ್ದು ನೀಟಾಗಿ ಕಾಣುತ್ತೆ. ಈ ಟೆಕ್ನಿಷಿಯನ್ಗಳಲ್ಲಿ 90% ನೆನ್ಪಿಟ್ಕೊಳ್ಳಿ, 90% ಜನ ಏನಿದ್ರು ಮೋದಿ ಸಾಹೇಬರ ಭಕ್ತರೇ ಆಗಿದ್ರು. ಡಿಗ್ರಿ ಪಡ್ಕೊಂಡು ತಮ್ಮ ಜ್ಞಾನಕ್ಕೆ ತಕ್ಕಂತೆ ಏನು ಅಮೇರಿಕಾದಲ್ಲಿ ಉದ್ಯೋಗನ ಪಡೆದು ಅಲ್ಲಿಗೆ ತಕ್ಕಂತೆ ಒಂದಷ್ಟು ಸಂಬಳನ ಎಣಿಸ್ತಿದ್ದಂಥ ಟೆಕ್ಕಿಗಳು ಮೋದಿಯಂತಹ ಅವಿದ್ಯಾವಂತ PM certificate ಇಟ್ಕೊಂಡವರೆಲ್ಲರೂ ಬುದ್ಧಿವಂತರಲ್ಲ, ಸರ್ಟಿಫಿಕೇಟ್ ಇಟ್ಕೊಂಡವರೆಲ್ಲರೂ ಸಹ ವಿದ್ಯಾವಂತರಲ್ಲ ಅನ್ನೋದನ್ನು ಗಮನಿಸಬೇಕು. ಈ ಒಂದು ಮೋದಿಯಂತಹ ಅವಿದ್ಯಾವಂತ PMಗೆ ಭಕ್ತರಾಗೋದು ಜಗತ್ತಿನಲ್ಲಿ ಇರತಕ್ಕಂಥ 7 ಅದ್ಭುತಗಳನ್ನು ದಾಟಿ 8ನೇ ಅದ್ಭುತಗಳಲ್ಲಿ ಇದೊಂದು ಅಂತ ಹೇಳ್ಬೋದು. ಈ ಒಂದು ವಿಚಾರವನ್ನು ಯುನೆಸ್ಕೋ ಅವರು ಪರಿಗಣಿಸಬೇಕು ಅಂತ ನಮ್ಮದೊಂದು ಕೋರಿಕೆ. ಇದು ಅವರು ಪರಿಗಣಿಸಿಲ್ಲ ಅಂತಂದರೆ ತುಂಬ ನೋವಿನ ಸಂಗತಿ ಆಗುತ್ತೆ. ಈ ಒಂದು ಭಕ್ತರನ್ನು 8ನೇ ಅದ್ಭುತ ಅಂಥೇಳಿ ನೀವು ಪರಿಗಣಿಸಿ ಅಂತ ನಾವು ಮನವಿಯನ್ನು ಮಾಡ್ತೀವಿ. ಇಂಥ ಹಲವಾರು ಸಂಗತಿಗಳು ಇದ್ದರೂ ಕೂಡ ಮೋದಿ ಸಾಹೇಬರು 2 ಲಕ್ಷ ಬೆಲೆ ಬಾಳುವಂಥ ಸ್ವಿಟ್ಜರ್ಲ್ಯಾಂಡ್, ಮೇಡ್ ಇನ್ ಸ್ವಿಟ್ಜರ್ಲ್ಯಾಂಡ್ ಅವರ ಒಂದು ಮೇವಾಡೋ ವಾಚನ್ನು ಹಾಕ್ಕೊಂಡು 1.5 ಲಕ್ಷ ಬೆಲೆ ಬಾಳುವಂಥ, 1.5 ಲಕ್ಷ ರೂಪಾಯಿ ಬೆಲೆ ಬಾಳುವಂಥ ಇಟಲಿ ಮೇಡ್ ಮೇ ಬ್ಯಾಕ್ ಕನ್ನಡಕವನ್ನು, ಏನು ಸ್ಪೆಕ್ಸನ್ನು, ಗಾಗಲನ್ನು ಹಾಕ್ಕೊಂಡು 1.25 ಲಕ್ಷ ಬೆಲೆ ಬಾಳುವಂಥ ಜರ್ಮನ್ ಮೇಡ್ ಮಾಂಟ್ ಬ್ಲ್ಯಾಕ್ ಪೆನ್ನನ್ನು ಇಟ್ಟುಕೊಂಡು ಇವರು ಮಾತನಾಡುವಂಥ ಮಾತೇನಪ್ಪ ಅಂತಂದರೆ ಸ್ವದೇಶಿ ಉತ್ಪನ್ನಗಳನ್ನು ಬಳಸಿ ಅಂತ. ಸ್ಟ್ಯಾಂಡಪ್ ಕಾಮಿಡಿಗಳನ್ನು ಮಾಡೋದಕ್ಕೆ ಜನ ಇದ್ದಾರೆ, ಬಟ್ ಮೋದಿಯವರು ಆ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಇಂಥ ದೊಡ್ಡ ದೊಡ್ಡ ಡಬ್ಕಿ ಡಬಲ್ ಡಬಲ್ ಸ್ಟ್ಯಾಂಡರ್ಡ್ಗಳಿಗೆ ಹೆಸರುವಾಸಿಯಾಗಿ ಅಂಬಾನಿ, ಅದಾನಿ ಅವರ ಒಂದು ರೀತಿ ಏಜೆಂಟ್ ಥರ ಅವರಿಗೆ ಕೆಲಸ ಮಾಡಿ ತನ್ನದೇ ಪಕ್ಷದ ಕಾರ್ಯಕರ್ತರ ಒಂದು ಸಂಪಾದನೆ ಏನಿತ್ತು ಆ ಸಂಪಾದನೆಗೆ ಕುತ್ತನ್ನು ತಂದಿದ್ದೇ ಅಲ್ಲದೆ ಇಡೀ ದೇಶದ ಎಕಾನಮಿಗೆ, ಸೌಹಾರ್ದತೆಗೆ ಕಂಟಕವನ್ನು ತಂದಿಟ್ಟಿರುವಂಥ ಮೋದಿ ತನ್ನ ಅಧಿಕಾರದ ಕಡೆಯ ದಿನಗಳನ್ನು ಎಣಿಸ್ತಾ ಇದ್ದಾರೆ. ಇದು ಸತ್ಯ, ನೀವು ನಂಬಲೇಬೇಕು. ಸ್ವತಃ RSS ಕೂಡ ಮೋದಿಯ ಹಾದಿಗೆ ಒಂದು ರೀತಿ ಮುಳ್ಳಾಗಿ ನಿಂತ್ಕೊಂಡಿದೆ ಅಂದರೆ ಅದು ಅತಿಶಯೋಕ್ತಿ ಏನಲ್ಲ, ತಪ್ಪು ಅಲ್ಲ ಅಂತಲೇ ಹೇಳಬೇಕು. ತನ್ನ ಮಾತನ್ನು ಕೇಳ್ದ ಮೋದಿಯನ್ನು ಹೇಗಾದರೂ ಮಾಡಿ ಕೆಳಗಡೆ ಇಳಿಸೋದಕ್ಕೆ ಅವರು ಪ್ಲ್ಯಾನನ್ನು ನೀಟಾಗಿ ಮಾಡ್ತಾ ಬಂದಿದ್ದಾರೆ. ಇದೆಲ್ಲದರ ಹೊರತಾಗಿ ಹೇಳೋದಾದರೆ ರಾಹುಲ್ ಗಾಂಧಿಯವರ ಅಗ್ರೆಸಿವ್ನೆಸ್ ಹೋರಾಟ ದೇಶದ ಜನರಿಗೆ ಹೊಸದೊಂದು ಒಂದು ರೀತಿಯ ಆಶಾಕಿರಣವನ್ನು ಒತ್ತಿಸಿದೆ ಅನ್ನುವಂಥದ್ದು ಸುಳ್ಳಲ್ವೇ ಅಲ್ಲ. ಈ ಹಿಂದೆ ಸೋಷಿಯಲ್ ಮೀಡಿಯಾಗಳನ್ನು ತೆಗೆದ್ರೆ ಸಾಕು, ಮೋದಿಯ ಸುಳ್ಳಿನ ಒಂದು ರೀತಿ ಅಬ್ಬರದ ಮಹಾಪೂರ, ಏನು ಭರಪೂರ್ವಾದಂಥ ಪೋಸ್ಟ್ಗಳು, ಮೋದಿಯನ್ನು ವೈಭವೀಕರಿಸುವಂಥ ಒಂದಷ್ಟು ಪೇಡ್ ಸುದ್ದಿಗಳೇನಿದ್ವು ಅವುಗಳೆಲ್ಲವೂ ಸಹ ಕಾಣಿಸ್ತಾ ಇದ್ವು. ಇವರ ಒಂದು ಸುಳ್ಳಿನ ಅಬ್ಬರ ಏನಿತ್ತು, ಆ ಒಂದು ಅಬ್ಬರದ ಹೊಡೆತಕ್ಕೆ ಸರ್ದಾರ್ಜಿ ಜೋಕುಗಳೇನಿದ್ವು, ರಜನಿಕಾಂತ್ ಜೋಕುಗಳೇನಿದ್ವು, ಅವೆಲ್ಲವೂ ಸಹ ಮೂಲೆ ಸೇರಿ ಗೆದ್ದಲು ಹಿಡಿಯೋದಕ್ಕೆ ಶುರುವಾದವು. ಇದೆಲ್ಲ ಆಗುವಷ್ಟರಲ್ಲಿ ರಾಹುಲ್ ಗಾಂಧಿ ಹುಟ್ಟಾಕಿದ್ದೆ ನಫರತ್ ಕಿ ದುನಿಯಾ ಮೇ ಮೊಹಬ್ಬತ್ ಕಿ ದುಕಾನ್ ಅನ್ನುವಂಥದ್ದು. 1980ರಲ್ಲಿ ಏನು ಬಿಡುಗಡೆಯಾದಂಥ ಒಂದು ದೋಸ್ತಾನ ಅನ್ನುವಂಥ ಸಿನಿಮಾದ ಒಂದು ಹಾಡಿನ ಒಂದು ಸಾಲನ್ನು ಇದೇ ರಾಹುಲ್ ಗಾಂಧಿ ಭಾರತದ ಜನರ ಎಲ್ಲರ ಎದೆಯಲ್ಲಿ ಅರಳಿಸ್ಬಿಟ್ರು. ದ್ವೇಷದ ಜಗತ್ತಿನಲ್ಲಿ ಪ್ರೀತಿಯ ಅಂಗಡಿಯನ್ನು ತೆರೆಯೋಣ ಬನ್ನಿ ಅಂಥೇಳಿ ಇಡೀ ಭಾರತಕ್ಕೆ ಕರೆಯನ್ನು ಕೊಟ್ಟರು. ಅಷ್ಟು ಮಾತ್ರ ಅಲ್ಲದೆ ಮೋದಿ ಸರ್ಕಾರ ಮಾಡ್ತಿರ್ತಕ್ಕಂಥ ಅನಾಹುತಗಳೇನೇನಿದ್ದಾವೆ, ವಂಚನೆಗಳೇನಿದ್ದಾವೆ, ಭ್ರಷ್ಟಾಚಾರಗಳೇನಿದ್ದಾವೆ, ಒಂದೊಂದನ್ನು ಕೂಡ ಜನರ ಮುಂದೆ ಧೈರ್ಯವಾಗಿ ಭಾಳ ಸ್ಪಷ್ಟವಾಗಿ ಎಲ್ರಿಗೂ ಅರ್ಥ ಆಗೋ ರೀತಿ, ಯಾವುದೇ ರೀತಿಯ ಗೊಂದಲ ಇಲ್ಲದೆ, ಗೊಂದಲಗಳನ್ನು ಇಟ್ಕೊಳ್ಳದೆ, ಡೌಟ್ಗಳನ್ನು ಇಟ್ಕೊಳ್ಳದೆ ಹೇಳ್ತಾ ಹೋದರು. ನಿಧಾನಕ್ಕೆ ಭಾರತದ ಜನ ಕೈ ಜೋಡಿಸೋದಕ್ಕೆ ಏನು ರಾಹುಲ್ ಗಾಂಧಿಯವರ ಜೊತೆ ನಿಲ್ತಾ ಬಂದರು. ಬಹಳ ಅಚ್ಚರಿ ಆಗೋದು ಏನಪ್ಪ ವಿಚಾರ ಅಂತಂದರೆ, ಈ ಒಂದು ಕೇಂದ್ರ ಸರ್ಕಾರದ ವೈಫಲ್ಯಗಳನ್ನು, ವೈಫಲ್ಯ ಆಗೋದಕ್ಕೂ 2-3 ವರ್ಷಗಳ ಮೊದಲೇ ಈ ಒಬ್ಬ ವ್ಯಕ್ತಿ ಯಾರು ರಾಹುಲ್ ಗಾಂಧಿ ಹೇಳ್ತಾ ಬಂದಿದ್ರು. ಅಂಥದ್ದೊಂದು ದೂರದೃಷ್ಟಿ, ಒಂದು ರೀತಿ ರಾಜಕೀಯ ಪ್ರಬುದ್ಧತೆಯನ್ನು ರಾಹುಲ್ ಗಾಂಧಿ ಸಾಧಿಸ್ಕೊಂಡಿದ್ರು ಅಂತಲೇ ಹೇಳಬೇಕು. ಇದಕ್ಕೆ ಉದಾಹರಣೆಯಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಇದೆ, ದಯವಿಟ್ಟು ನೋಡ್ಕೊಬನ್ನಿ, ಅದ್ರ ಮುಂದೆ ಮಾತನಾಡ್ತಾ ಹೋಗೋಣ.
डिमोनेटाइजेशन क्या है, किसको इससे फायदा मिला, किसकी मदद हो रही है, किसका नुकसान हो रहा है और ये क्यों किया गया है, ये मैं आपको बता रहा हूं। हिंदुस्तान का हिस्ट्री का सबसे बड़ा स्कैम है।
जीएसटी बिल्कुल फेल है, मगर ये सिर्फ फेल नहीं है, ये एक आक्रमण है गरीबों पर, स्मॉल एंड मीडियम बिजनेसेस पर।
This is a breach of the Official Secrets Act. The Prime Minister, who is the only other person who knows about this deal, has informed Anil Ambani. The Prime Minister is acting as Mr. Anil Ambani's middleman.
देखिए, जो मैंने कोविड ऐप के बारे में बोला वही पीएम फंड के बारे में बोल रहा हूं। उसकी ऑडिटिंग होनी चाहिए, क्लियर होना चाहिए किसने पैसा दिया, कितना पैसा दिया और किसको दिया। आप क्लियर कर दीजिए, ऑडिट कर दीजिए, कोई प्रॉब्लम नहीं। The result is that the lockdown in India is not going to do the job that it was supposed to do. And I am confident that you will now see an increase in the disease profile. Instead of seeing a collapse of the disease, you will now begin to see, as the lockdown opens, an increase in the disease profile.
The single biggest strategic goal of India's foreign policy has been to keep Pakistan and China separate. This is fundamental for India. And what you have done is you have brought them together. Mark my words. Take it from me.
ಸ್ನೇಹಿತರೆ, ನೋಡಿದ್ರಲ್ಲ, ಭವ್ಯ ಭಾರತದ ಭವಿಷ್ಯಕಾರರ ಆಗಿ ಏನು ರಾಹುಲ್ ಗಾಂಧಿ ಅವತ್ತಿನ GST ಅನ್ಯಾಯ, PM care ಅವ್ಯವಹಾರಗಳೇನಿತ್ತು, ಮತ್ತು ಅನಗತ್ಯ ಲಾಕ್ಡೌನ್ ಕ್ರಮದಿಂದಾಗಿ ಆ ಒಂದು ವಿಚಾರಗಳಿಂದ ಹಿಡಿದುಕೊಂಡು ಇಲ್ಲಿಯ H-1B visa ತನಕ ಇವತ್ತೇನು ನಡೀತಿದೆ H-1B visa ವಿಚಾರ ಇಲ್ಲಿ ತನಕವೂ ಕೂಡ ಬಹಳ ನಿಖರವಾಗಿ ಮೋದಿ ಸರ್ಕಾರವನ್ನು ಎಚ್ಚರಿಸುವಂಥ ಕೆಲಸವನ್ನು ಮಾಡ್ತಾ ಬಂದಿರು. ಬಟ್ ಈ BJPಗೆ ತಾನು ಮಾಡ್ತಿರುವಂಥ ಅನಾಹುತಗಳಿಗಿಂತ ಏನು ರಾಹುಲ್ ಗಾಂಧಿ ಅವರನ್ನು ಪಪ್ಪು ಅಂತೇಳಿ ಬಿಂಬಿಸುವಂಥ ಒಂದು ಕೆಲಸ ಏನಿದೆ, ಆ ಒಂದು ಕೆಲಸವನ್ನು ಇವರು ತುಂಬ ಮುಖ್ಯವಾದ ಕೆಲಸ ಅಂತ ಇವರು ತುಂಬ ಜಾಗ್ರತೆಯಿಂದ ಮಾಡ್ಕೊಬಂದರು ಮತ್ತು ನೀಟಾಗಿ ಕೂಡ ಮಾಡ್ಕೊಬಂದರು. ಅದರಲ್ಲಿ ಸಕ್ಸಸ್ ಕೂಡ ಆಗಿದ್ರು ಅವರು. ಅದಕ್ಕಾಗಿ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಇವರು ಖರ್ಚು ಮಾಡಿದರು. ನೂರಾರು ಟ್ರೋಲ್ ಪೇಜ್ಗಳನ್ನು ಹುಟ್ಟಾಕಿ ಲಕ್ಷಾಂತರ ಸುಳ್ಳು ಪೋಸ್ಟರ್ಗಳನ್ನು ಇವರು ಸೃಷ್ಟಿಯನ್ನು ಮಾಡಿ ವಾಟ್ಸಪ್ ಯೂನಿವರ್ಸಿಟಿಯ ಏನು ಮೆದುಳೇ ಇಲ್ದ, ಏನು ಬ್ರೈನ್ ಇಲ್ದಂತಹ ಬಕರಾ ಭಕ್ತರಿಗೆ ಹಂಚಿಬಿಡ್ತಾ ಬಂದರು. ಮೋಡ ಮುಸುಕಿದೆ ಅಂತಂದರೆ ಸೂರ್ಯ ಇಲ್ಲ ಅಂತ ಅರ್ಥ ಅಲ್ಲ. ಸತ್ಯ ಅನ್ನುವಂಥದ್ದೇನಿದೆ ಅದು ಒಂದು ರೀತಿ ಬೂದಿ ಮುಚ್ಚಿದ ಕೆಂಡ ಇದ್ದಾಗೆ ಅದು ಯಾವತ್ತಿದ್ರೂ ಕೂಡ ಒಂದು ರೀತಿ ಹೊರಗಡೆ ಬಂದೇ ಬರುತ್ತೆ. ಈಗ ಬರ್ತಾ ಇದೆ, ಅದನ್ನು ಇವರು ಅನುಭವಿಸ್ತಾ ಇದ್ದಾರೆ. ಜೂನ್ 19, 1970ರಲ್ಲಿ ಹುಟ್ಟಿದಂಥ ರಾಹುಲ್ ಗಾಂಧಿ ದೆಹಲಿಯ ಸೇಂಟ್ ಕೊಲಂಬಸ್ ಸ್ಕೂಲ್ ಮತ್ತು ದೀಪ್ನ ದೂನ್ ಸ್ಕೂಲ್ನಲ್ಲಿ ಏನೋ ಆರಂಭಿಕ ಶಿಕ್ಷಣವನ್ನು ಇವರು ಪಡೀತಾರೆ. ಅಮೆರಿಕದ ರೋಲಿನ್ಸ್ ಕಾಲೇಜಲ್ಲಿ ಇವರು ಬ್ಯಾಚುಲರ್ ಡಿಗ್ರಿ ಅಂತರ್ಜಾತೀಯ ಸಂಬಂಧಗಳಿಗೆ ಏನೋ ವಿಚಾರಪಟ್ಟಂತಹ ವಿಚಾರವಾಗಿ ಇವರು ಬ್ಯಾಚುಲರ್ ಡಿಗ್ರಿಯನ್ನು ಮಾಡ್ತಾರೆ. ಮತ್ತು ಬ್ರಿಟನ್ನ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ MPhil ಮಾಡ್ತಾರೆ ಡೆವಲಪ್ಮೆಂಟ್ ಸ್ಟಡೀಸ್ ಬಗ್ಗೆ ಈ ಒಂದು ವಿಚಾರದಲ್ಲಿ ಇವರು. ಅದಾದ ಮೇಲೆ ಲಂಡನ್ನ ಮಾನಿಟರ್ ಗ್ರೂಪ್ನ ಒಂದು ಸಲಹೆಗಾರರಾಗಿ ಈತ ಕೆಲಸ ಮಾಡಿದಂಥ ಒಂದು ಪ್ರತಿಭಾವಂತ ವ್ಯಕ್ತಿ. ಮತ್ತು ಪ್ರತಿಭಾವಂತ ರಾಹುಲ್ ಗಾಂಧಿ ಏನಿದ್ದಾರೆ, ಇವರು ಪೈಲಟ್ ಲೈಸೆನ್ಸನ್ನು ಕೂಡ ಪಡ್ಕೊಂಡಿದ್ದಾರೆ. ಮತ್ತು ಐಕಿಡೋಲಿ ಬ್ಲ್ಯಾಕ್ ಬೆಲ್ಟನ್ನು ತಗೊಂಡಿದ್ದಾರೆ. ಇಷ್ಟರ ಮಟ್ಟಿಗೆ ಇವರು ಪ್ರತಿಭಾವಂತ ವ್ಯಕ್ತಿ ಅಂತ ಹೇಳ್ಬೋದು. ಹುಡುಗ ಆಗಿ ಇವರು ಬದಲಾಗಿ ಬಂದಂಥದ್ದು. ಇಂಥ ಶ್ರದ್ಧೆಯನ್ನು ಇಟ್ಕೊಂಡಿದ್ದಂಥ ಮನುಷ್ಯ ತನ್ನ ಅಜ್ಜಿ ತಂದೆಯ ಭೀಕರವಾದಂಥ ಸಾವುಗಳನ್ನು ಕಣ್ಣಾರೆ ಕಂಡಿದ್ರೂ ಕೂಡ ಎದೆಗುಂದದಂತೆ ಇವತ್ತು ಲೋಕಸಭೆಯ ವಿರೋಧ ಪಕ್ಷದ ನಾಯಕನಾಗಿ ಬೆಳೆದಿರ್ತಕ್ಕಂಥದ್ದು ಇದೆಯಲ್ಲ, ಅದು ಸುಲಭದ ಮಾತಲ್ಲ ಮತ್ತು ಈಸಿಯಾಗಿ ಆಗುವಂಥ ಕೆಲಸ ಅಲ್ಲವೇ ಅಲ್ಲ. ಚುನಾವಣಾ ಅಕ್ರಮಗಳನ್ನು ಬಯಲಿಗೆ ಎಳೆದಂತಹ ಕಾರಣಕ್ಕೆ ಇದೆಲ್ಲ ಸುಳ್ಳು, ನೀವು ದೇಶದ ಕ್ಷಮೆಯನ್ನು ಕೇಳಬೇಕು ಅಂತೇಳಿ BJPಯ ಕ್ರಿನ್ಸ್ಗಳೇನಿದ್ದಾರೆ ಎಷ್ಟು ಬಾಯಿ ಬಡ್ಕೊಂಡ್ರೂ ಕೂಡ ನಾನು ರಾಹುಲ್ ಸಾರ್ವರ್ಕರ್ ಅಲ್ಲ, ರಾಹುಲ್ ಗಾಂಧಿ ಅಂತೇಳಿ ಎದೆಗುಂದದೆ ಗುಡುಗದಂತಹ ವ್ಯಕ್ತಿ ಈತ. ರಾಹುಲ್ ಎದೆಯಲ್ಲಿ ಏನು ದೇಶ ಪ್ರೇಮ ಎಂಥದ್ದು ಅನ್ನೋದಕ್ಕೆ ಈ ಒಂದು ಮಾತುಗಳೇನಿದ್ದಾವೆ, ಈ ಮಾತುಗಳನ್ನು ಕೇಳಿದ್ರೆ ಸಾಕು ಅರ್ಥ ಆಗುತ್ತೆ. ಚಾಲೆಂಜ್ ಮಾಡಿ ಇವತ್ತೇ ಚುನಾವಣೆ ಏನಾದರೂ ನಡೆದ್ರು ಕೂಡ ರಾಹುಲ್ ಗಾಂಧಿ 400 ಪಾರ್ ಕೂಡ ಮಾಡುವಂಥ ಸಾಧ್ಯತೆಗಳು ಈತನಿಗೆ ಒಂದು ಎಬಿಲಿಟಿ ಇದೆ ಅಂತಲೇ ಹೇಳ್ಬೋದು. ಮತ್ತು ಅಬ್ ಕಿ ಬಾರ್ ರಾಗಾ ಸರ್ಕಾರ್ ಕೂಡ ಹಾಗೇ ಆಗುತ್ತೆ ಅನ್ನೋದನ್ನು ತುಂಬ ಒತ್ತಿ ಹೇಳ್ಬೋದು. ಬಟ್ ಚುನಾವಣಾ ಆಯೋಗ ಏನಿದೆ ಅವು ವೋಟ್ ಚೋರಿ ಮಾಡದಂತೆ ಮಾಡುವಂಥ ಕೆಲಸಗಳಿಗೆ ಕೈ ಹಾಕದೆ ಇವರು ನೀಟಾಗಿ ನಿಯತ್ತಾಗಿ ಎಲೆಕ್ಷನನ್ನು ಮಾಡಬೇಕು ಅಷ್ಟೇ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.